ಪೂಜೆ.
ಇದು ಬಂದು ಬೇತಾಳ ಮಹಾಶಕ್ತಿ ಪೀಠ ಅಂತ ರುದ್ರ ಭದ್ರಕಾಳಿ ದೇವಸ್ಥಾನ. 3 ವರ್ಷ ಮುಂಚೆ ಇದು ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ಗಾಳಿ ಓಡಿಸ್ತೀವಿ, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡ್ತೀವಿ, ಗಂಡ ಹೆಂಡತಿ ಸಮಸ್ಯೆ ಏನಿದ್ರು ಕ್ಲಿಯರ್ ಮಾಡ್ತೀವಿ, ಜಮೀನು, ಕೋರ್ಟು ಕಚೇರಿ ಏನೇ ಸಮಸ್ಯೆ ಇದ್ರೂ ದೇವರ ಇದರಲ್ಲಿ ನಾವು ಬೇತಾಳ ಇಟ್ಕೊಂಡು ಕ್ಲಿಯರ್ ಮಾಡ್ತಾ ಇದ್ದೀವಿ. ಆಮೇಲೆ ಬಿಪಿಗೆ ಔಷಧಿ ಕೊಡ್ತೀವಿ, ಶುಗರ್ ಕೊಡ್ತಾ ಇದ್ದೀವಿ, ಎಣ್ಣೆ ಬಿಡಿಸೋರಿಗೆ ಎಣ್ಣೆ ಬಿಡ್ಸೋಕ್ಕೆ ಕೊಡ್ತಾ ಇದ್ದೀವಿ. ಈ ದೇವಸ್ಥಾನದಲ್ಲಿ ಇಷ್ಟು ಕೊಡ್ತಾ ಇದ್ವಿ. ಆಮೇಲೆ ಮಕ್ಕಳ ಭಾಗ್ಯಗೆ ಇಲ್ಲಾಂದ್ರೆ ಅವ್ರಿಗೂ ಮಕ್ಕಳ ಭಾಗ್ಯ ಆಗಕ್ಕೆ ಔಷಧಿ ನಾಟಿ ವೈದ್ಯ ಕೊಡ್ತಾ ಇದ್ದೀವಿ. ಮಿಕ್ಕ ಪಿಟ್ಸ್ ಕೊಡ್ತಾ ಇದ್ದೀವಿ, ಥೈರಾಯ್ಡ್ ಕೊಡ್ತಾ ಇದ್ದೀವಿ. ಏನೇ ಮಕ್ಕಳಿಗೆ ಇಲ್ಲಿ ಬಂದು ಕಷ್ಟ ಅಂತ ಹೇಳಿದ್ರೆ ಅದಕ್ಕೆ ನಾವು 100% ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಶಕ್ತಿ ಮೂಲನೇ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಅವು ಬಂದು ಶಕ್ತಿ ಮೂಲ ಹೋಗ್ತಾ ಇದೆ, ಇದು ಆಯುರ್ವೇದಿಕ್ ಆಗ್ತಾ ಇದೆ. ಬಟ್ ಬ್ಲ್ಯಾಕ್ ಮ್ಯಾಜಿಕ್, ಗಾಳಿ ದೈವಗಳೆಲ್ಲ ಶಕ್ತಿ ಮೂಲನೂ ಅದು ಕ್ಲಿಯರ್ ಆಗ್ತಾ ಇದೆ.
ಇವಾಗ ಈಚೆ.
ಇಲ್ಲಿ ನಾವು ದುಡ್ಡು ಏನು ಇಸ್ಕೊಳ್ಳೋಣ, ಟೋಕನ್ 100 ರೂಪಾಯಿ ಇಸ್ಕೊಳ್ತಾ ಇದೀವಿ. ಅದು ಬಿಟ್ಟರೆ ಇನ್ನು ಬಿಪಿಗೆ, ಶುಗರ್ಗೆ, ಎಣ್ಣೆ ಬಿಡ್ಸೋಕೆ ಅದಕ್ಕೆಲ್ಲ 1 ರೂಪಾಯಿ ನಾವು ದುಡ್ಡು ವಸೂಲು ಮಾಡ್ತಾ ಇದ್ದೀವಿ. ಇದು ನಾನು ಸಂಕಲ್ಪ ಮಾಡ್ಕೊಂಡು ನಾನು ವಿದ್ಯೆ ಕಲ್ತಿದ್ದೀನಿ, 4 ಜನಗೆ ಉಪಯೋಗ ಮಾಡಿಸೋಣ ಅಂತ ಮಾಡ್ತಾ ಇದ್ದೀನಿ ಅಷ್ಟೇ. ಎಲ್ಲ ವಿಶೇಷನೇ ಇದೆ ಸರ್. ಇಲ್ಲಿ ಪ್ರತಿ ಶುಕ್ರವಾರ ಪೂಜೆ ಇರುತ್ತೆ, ಅಮಾವಾಸ್ಯೆಗೆ ವಿಶೇಷದ ಪೂಜೆ ಇರುತ್ತೆ. ಶುಕ್ರವಾರ ಬಂದು ಕೊಟ್ರೆ, ಇವಾಗ ಎಣ್ಣೆ ಬಿಡಿಸೋರು ಕೊಟ್ರೆ, ಈ ಶುಕ್ರವಾರ ಕೊಟ್ರೆ ನೆಕ್ಸ್ಟ್ ಶುಕ್ರವಾರ ಆ ಬಾಟ್ಲ್ ಕೊಡ್ತೀವಿ, 100% ರಿಸಲ್ಟ್ ಬರ್ತಾ ಇದೆ. ಇವಾಗ ಸ್ವಲ್ಪ ಜನ ಸುಮ್ಮನೆ ತಲೆ ತಿಂತಾರೆ ಫೋನ್ ಮಾಡಿಬಿಟ್ಟು ನಮ್ಗೆ ಅದು ಇದು ಅಂತ. ದಯವಿಟ್ಟು ಹಂಗೆ ಹೇಳ್ತಾ ಇದ್ದೀನಿ, ಯಾರೇ ಆ ಥರ ಬರಬೇಡಿ. ನಿಮ್ಗೆ ಏನಾದರೂ ಕಷ್ಟ ಇದ್ರೆ ಬೇತಾಳ ಮಹಾಶಕ್ತಿಗೆ ಪೀಠಕ್ಕೆ ಬನ್ನಿ, ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ಗಿಡಮೂಲಿಕೆಯಲ್ಲಿ ಅವ್ರಿಗೆ ತಗೊಂಡು ಬಂದಿರೋ ಬಾಟ್ಲು ತಗೊಂಡು ಕೊಟ್ಟರೆ ಗಿಡಮೂಲಿಕೆ ಅದರಲ್ಲಿ 24 ಅವರ್ಸ್ ಅದರಲ್ಲಿ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಮೂರನೇ ದಿನ ನಾವು ಕೊಡ್ತೀವಿ. 100% ರಿಸಲ್ಟ್ ಬರ್ತಾ ಇದೆ. ಇವಾಗ 2000 ಜನ ಕೊಟ್ಟಿದ್ದೀನಿ, 1008 ಜನಕ್ಕೆ 100% ರಿಸಲ್ಟ್ ಬಂದಿದೆ ಇಲ್ಲಿ.
ಮತ್ತೆ
ಸರ್, ನಾನು ಬೇತಾಳ ಸಿದ್ಧಿ ಮಾಡ್ಕೊಂಡಿದ್ದೀನಿ. ನಾವು ಫಸ್ಟು ಕರಿಕುಟ್ಟಿ ವಿಷ್ಣುಮಾಯ ಸಿದ್ಧಿ ಆಯಿತು, ಆಮೇಲೆ ಭದ್ರಕಾಳಿ ಸಿದ್ಧಿ ಮಾಡ್ಕೊಂಡಿದ್ವಿ. ಲಾಸ್ಟ್ ನಂದು ವಿದ್ಯೆ ಬಂದು ಬೇತಾಳ ವಿದ್ಯೆ. ನನಗೆ ತುಂಬ ಇಷ್ಟ ಬೇತಾಳ ಸಿದ್ಧಿ ಮಾಡಬೇಕಂತ. ಬೇತಾಳ ಸಿದ್ಧಿ ಮಾಡಿಕೊಂಡು ನನಗೆ ಬಂದು ಬೇತಾಳ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಪ್ರಪಂಚದಲ್ಲಿ ಫಸ್ಟು ನಾನೇ ಮಾಡಿರೋದು ಈ ಬೇತಾಳ ಮಹಾಶಕ್ತಿ ಪೀಠದಲ್ಲಿ 108 ಅಡಿ ಬೇತಾಳ ಪ್ರತಿಷ್ಠಾಪನೆ ಆಗಿರೋದು. ನನಗೆ ಗೊತ್ತಿರೋ ಮಟ್ಟಕ್ಕೆ ಇದೆ, ಇನ್ಯಾರು ಇಲ್ಲ, ಎಲ್ಲಿ ಇಲ್ಲ ಇದು ಬೇತಾಳ ಅಂದ್ರೆ. ನಮ್ಮ ಕರ್ನಾಟಕ, ಆಲ್ ಇಂಡಿಯಾ ಕರ್ನಾಟಕ ಬರ್ತಾ ಇದ್ದಾರೆ, ತಮಿಳ್ನಾಡಿಂದ ಬರ್ತಾರೆ, ಕೇರಳದಿಂದ ಬಂದರೆ, ತೆಲಂಗಾಣ ಆದಿಲಾಬಾದಿಂದ ಬಂದಿದ್ದಾರೆ, ಒರಿಸ್ಸಾನಿಂದ ಬರ್ತಾ ಇದ್ದಾರೆ ಸರ್ ಜನಗಳು ಇಲ್ಲಿಗೆ. ನಮ್ಮ ಕ್ಷೇತ್ರಕ್ಕೆ ಬಂದು ನಾನು ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ, ಆಚೆ ತಿಳ್ಕೊಂಡ್ಬಿಟ್ಟು ನೀವು ನಿಮ್ಮ ಇಷ್ಟ ಏನ್ ಹಾಕೊಳ್ತಾರೆ ಬರ್ಕೊಳ್ಳಿ. ಕೊನೆಯದಾಗಿ ನಮ್ಮ ಬೇತಾಳ ಮಹಾಶಕ್ತಿ ಪೀಠಕ್ಕೆ ಬನ್ನಿ, ಅವ್ರದ್ದು ಏನೇ ಸಮಸ್ಯೆ ಇದ್ರೂ ನಾವು ಕ್ಲಿಯರ್ ಮಾಡಿ ಕಳ್ಸೋಕೆ ನಾನು ರೆಡಿ ಇದ್ದೀನಿ. ಮತ್ತು ಬೇತಾಳ ಮಹಾಶಕ್ತಿ ಪೀಠ ಇದು. ಇಲ್ಲಿ ಬಂದ್ಬಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡ್ತೀವಿ, ಗಾಳಿ ಧೂಳಿ. ನಮಸ್ಕಾರ, ಇದು ಬೇತಾಳ ಮಹಾಶಕ್ತಿ ಪೀಠ ಮತ್ತು ರುದ್ರ ಭದ್ರಕಾಳಿ ದೇವಾಲಯ. ಇದು 3 ವರ್ಷ ಮುಂಚೆ ಪ್ರತಿಷ್ಠಾಪನೆ ಆಗಿರೋ ದೇವಸ್ಥಾನ.